ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಬಲು ಸುಂದರವಾದಂತಹ ಒಂದು ಮನೆಯನ್ನು ನೋಡುತ್ತಾ ಇದ್ದೀರಿ. ಕನ್ವರ್ಷನ್ ಆದ 23 ಸೆನ್ಸ್ ಸ್ಥಳದಲ್ಲಿ 1600 ಚದರ ಅಡಿಯ ಮನೆಯನ್ನು ತಾವುಗಳು ಈ ವಿಡಿಯೋದಲ್ಲಿ ಗಮನಿಸಬಹುದು. 23 ಸೆನ್ಸ್ ಕೂಡ ಸಂಪೂರ್ಣವಾಗಿ ಕನ್ವರ್ಷನ್ ಆಗಿದ್ದು, ಪಂಚಾಯತಿಯ ಅನುಮತಿ ಪತ್ರದೊಂದಿಗೆ ನಿರ್ಮಾಣವಾದಂತಹ 1600 ಚದರ ಅಡಿಯ ಈ ಮನೆಯಲ್ಲಿ 3 ಬೆಡ್ರೂಮ್, ಅದರಲ್ಲಿ ಒಂದು ಅಟ್ಯಾಚ್ಡ್ ಮತ್ತು ಒಂದು ದೊಡ್ಡದಾದ ಹಾಲ್, ಒಂದು ಲಿವಿಂಗ್ ರೂಮ್, ಒಂದು ಡೈನಿಂಗ್ ರೂಮ್, ಒಂದು ಪೂಜಾ ರೂಮ್, ಒಂದು ಕಿಚನ್, ಯುಟಿಲಿಟಿ ರೂಮ್, ಒಂದು ಜನರಲ್ ಬಾತ್ರೂಮ್, ಒಂದು ಸಿಟ್ ಔಟ್, ಕಾರ್ ಪೋರ್ಚ್ ಮತ್ತು 23 ಸೆನ್ಸಿಗೂ ಸುಂದರವಾದ ಗಟ್ಟಿಮುಟ್ಟಾದ ಕೆಂಪು ಕಲ್ಲಿನ ಕಾಂಪೌಂಡ್. ಆ ಕಾಂಪೌಂಡ್ ಒಳಗೆ ಈಶಾನ್ಯ ದಿಕ್ಕಿನಲ್ಲಿ ವರ್ಷದ 360 ದಿನಗಳು ಸಾಧಾರಣವಾಗಿ ನೀರಿರುವಂತಹ ಒಂದು ಸುಂದರವಾದ ಬಾವಿ, ಸದಾಕಾಲ ಯಥೇಚ್ಛ ನೀರಿರುವಂತಹ ಬಾವಿ, 4 ತೆಂಗಿನ ಮರಗಳು, 4 ಮಾವಿನ ಮರಗಳು, ಒಂದು ಹಲಸಿನ ಮರ ಮತ್ತು ಇನ್ನಿತರ ಫಲ ಕೊಡುವಂತಹ ಮರಗಳು ಮತ್ತು ಹೂವಿನ ಗಾರ್ಡನ್, ಸಂಪಿಗೆಯ ಮರವು ಇವೆಲ್ಲವೂ ಈ ಕಂಪೌಂಡಿನ ಒಳಗೆ ಸೇರಿಕೊಂಡಿದ್ದು ಮತ್ತು ಟ್ಯಾರೆಸಿನ ಮೇಲ್ಗಡೆ ಸಂಪೂರ್ಣ ಮನೆಯ ಅಳತೆಯಷ್ಟು ರೂಫ್ ಟಾಪ್ ಮಾಡಲಾಗಿದೆ, ರೂಫ್ ಶೀಟಿಂಗ್ ಹಾಕಲಾಗಿದೆ. ಕೇವಲ 3 ವರ್ಷಗಳ ಹಿಂದೆ ನಿರ್ಮಾಣಗೊಂಡಂತಹ ಈ ಸುಂದರವಾದ ಹಾಗೂ ಗಟ್ಟಿಮುಟ್ಟಾದ ಮನೆ ಈಗ ಮಾರಾಟಕ್ಕೆ ಲಭ್ಯವಿದೆ. ಇಲ್ಲಿ ಈಗ ಸಣ್ಣ ನಿವೇಶನಗಳಿಗೆ ಒಂದು ಸೆನ್ಸಿಗೆ 2,50,000ವರೆಗೆ ಇದ್ದರೂ ಇವರ 23 ಸೆನ್ಸಿನಲ್ಲಿ ಇರುವಂತಹ 1600 ಚದರ ಅಡಿಯ ಮನೆಯ ಇವರ ಕ್ರಯ ಕೇವಲ 85 ಲಕ್ಷ ರೂಪಾಯಿ ಆದರೂ ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಈ ಮನೆ ಇರುವಂತಹ ಸ್ಥಳ ಸೋಲಾಪುರ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವಂತಹ ಕಾರ್ಕಳ ಮತ್ತು ಮೂಡಬಿದ್ರೆಯ ಮಧ್ಯೆ ಇದ್ದು, ಮೂಡಬಿದ್ರೆಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿ ಹಾಗೂ ಅಲಂಗಾರಿನಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಇದ್ದು, ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 400 ಮೀಟರ್ ದೂರದಲ್ಲಿ ಇದೆ. ರಾಷ್ಟ್ರೀಯ ಹೆದ್ದಾರಿ ನಂಬರ್ 169 ಇಲ್ಲಿಂದ ಕೇವಲ 400 ಮೀಟರ್ ದೂರದಲ್ಲಿ ಇದ್ದು, ಇಲ್ಲಿ ಈಗ ಸೆನ್ಸಿಗೆ 2.5 ಲಕ್ಷ ರೂಪಾಯಿವರೆಗೆ ಬೆಲೆ ಇದ್ದು, ಇವರ ಮನೆಯ ಮಾರಾಟದ ಕ್ರಯ ಕೇವಲ 85 ಲಕ್ಷ ರೂಪಾಯಿ. ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ತಾವುಗಳು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. RAO'S Real Estate Moodbidri. ನಮ್ಮ ನಂಬರ್ 7760468394 ಮತ್ತು 9945881328, 9945881328. ನಮ್ಮನ್ನು ಸಂಪರ್ಕಿಸಿ.